ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens. ನಾನು ಇವತ್ತು ಸಖತ್ ಟೇಸ್ಟಿಯಾಗಿ ವೆಜ್ ದಮ್ ಬಿರಿಯಾನಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಸೂಪರ್ ಟೇಸ್ಟಿಯಾಗಿರುತ್ತೆ ಈ ವೆಜ್ ದಮ್ ಬಿರಿಯಾನಿ. ಹಾಗಿದ್ರೆ ಬನ್ನಿ, ತಡ ಮಾಡ್ದೇ ಈ ರೆಸಿಪಿ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಈ ಕುಕ್ಕರ್ಗೆ 1 ಲೀಟರ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದೇ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಆದ ನಂತರ ಇಲ್ಲಿ ಸ್ಪೈಸಸ್ ಹಾಕ್ಕೋಬೇಕು. ಜೀರಿಗೆ, ಗ್ರೀನ್ ಏಲಕ್ಕಿ, ಹಾಗೆ ಕಪ್ಪು ಏಲಕ್ಕಿ, 2 ಲವಂಗ, ಚಕ್ಕೆ, ಪಲಾವ್ ಎಲೆ, ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂತಹ ಪುದೀನ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ನೀರು ಉಗುರು ಬೆಚ್ಚಗಾದ ನಂತರ ನಾವು ಇದಕ್ಕೆ ಅಕ್ಕಿ ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಅಕ್ಕಿನ ನೆನೆಸ್ಕೊಂಡಿಲ್ಲ, ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಅಕ್ಕಿ ನೆನೆಸ್ಕೊಂಡಿಲ್ಲ, ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನಿಮಗೇನಾದರೂ ಟೈಮ್ ಇತ್ತು ಅಂದರೆ ಒಂದು 10ರಿಂದ 15 ನಿಮಿಷ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ. ಇದನ್ನು ಇವಾಗ ಒಂದು 80% ನಾವು ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ನಾವು ಇಲ್ಲಿ ಬಿರಿಯಾನಿ ಮಾಡ್ತಿರೋದ್ರಿಂದ ದಮ್ ಕಟ್ಟಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ 80% ಬೇಯಿಸ್ಕೊತೀನಿ. ಇದನ್ನು ಪಕ್ಕದ ಗ್ಯಾಸಿಗೆ ಇಟ್ಕೊಂಡು ಇವಾಗ ಇಲ್ಲಿ ಬಿರಿಯಾನಿಗೆ ಒಗ್ಗರಣೆ ಮಾಡ್ಕೊಂಬಿಡೋಣ. ನಾನಿಲ್ಲಿ ಬಿರಿಯಾನಿ ಮಾಡೋದಕ್ಕೆ ಅಗಲವಾಗಿರುವಂತಹ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆನ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಫ್ರೈ ಮಾಡಿ ಎತ್ತಿಕ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ದಪ್ಪದಾಗಿರುವಂತಹ 4 ಈರುಳ್ಳಿನ ತೊಗೊಂಡಿದ್ದೀನಿ. ಅರ್ಧ ಈರುಳ್ಳಿ ಬಿರಿಯಾನಿಗೆ, ಹಾಗೆ ಅರ್ಧ ಈರುಳ್ಳಿ ಮೇಲ್ಗಡೆ ಹಾಕ್ಕೊಳಕ್ಕೆ ಬೇಕಾಗುತ್ತೆ ಅಂತ. ಇದು ಇವಾಗ ನೀಟಾಗಿ ನಮಗೆ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು 5ರಿಂದ 10 ನಿಮಿಷ ಬೇಕಾಗುತ್ತೆ. ಅದು ಫ್ರೈ ಆಗೋ ಟೈಮಲ್ಲೇ ಇಲ್ಲಿ ರೈಸು ಸಹ ನೀಟಾಗಿ ಬೆಂದ್ಕೊಂಡಿತ್ತು. ಇದನ್ನು ಬಸ್ಕೊಂಡ್ಬಿಡ್ತೀನಿ. ನೋಡಿ, ಈರುಳ್ಳಿ ಈ ಥರ ನಮಗೆ ಬ್ರೌನ್ ಆಗಬೇಕು. ಇದು ಇವಾಗ ಇಷ್ಟಾದರೆ ಸಾಕಾಗುತ್ತೆ. ನಾನು ಇದರಲ್ಲಿ ಒಂದು ಅರ್ಧದಷ್ಟು ಎತ್ತಿಕೊಂಡ್ಬಿಡ್ತೀನಿ. ಅದಾದ ನಂತರ ಇದಕ್ಕೆ ಎತ್ತಿಕೊಂಡ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೆಗೇ ಇಲ್ಲಿ ಟೊಮೆಟೊ ಪ್ಯೂರಿನ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಟೊಮೆಟೊ ಪ್ಯೂರಿ ಬೇಡ ಅಂದರೆ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸಹ ಇಲ್ಲಿ ಟೊಮೆಟೊನ ಸೇರಿಸ್ಕೋಬಹುದು. ಟೊಮೆಟೊ ಹಾಕಿ ಟೊಮೆಟೊ ಅಲ್ಲಿರೋ ಸಹ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ ನಂತರ ಇದಕ್ಕೆ ಸ್ಪೈಸಸ್ನ ಸೇರಿಸ್ಕೊಂಬಿಡೋಣ. ನಾನಿಲ್ಲಿ 1.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಹಾಗೆ 1/4 ಸ್ಪೂನು ಅರಿಶಿನ ಪುಡಿ, ಹಾಗೆ 1 ಸ್ಪೂನು ಚಿಕನ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನ ನಾನಿಲ್ಲಿ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ನಾವು ರೈಸ್ ಮಾಡುವಾಗ ರೈಸಿಗೂ ಸಹ ಹಾಕ್ಕೊಂಡಿದ್ದೀವಿ. ಉಪ್ಪಾದ ನಂತರ 1 ಸ್ಪೂನು ಧನಿಯಾ ಪುಡಿ, 1 ಸ್ಪೂನು ಗರಂ ಮಸಾಲ, 1 ಸ್ಪೂನು ಜೀರಿಗೆ ಪುಡಿ, ಹಾಗೆ ಕಸ್ತೂರಿ ಮೆಂತಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದಾದ ನಂತರ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಮೊಸರಾದ ನಂತರ ನೀಟಾಗಿ ನಾವು ಎಣ್ಣೆ ಬಿಡೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಬಿಟ್ಟ ಮೇಲೆ ನಾವು ಇದಕ್ಕೆ ತರಕಾರಿನ ಸೇರಿಸ್ಕೋಬೇಕು. ನಾನಿಲ್ಲಿ ತರಕಾರಿನ ಒಂದು 50% ಬೇಯಿಸ್ಕೊಂಡಿದ್ದೀನಿ. ಯಾಕಂದರೆ ಬಟಾಣಿ ನೆನೆಸ್ಬಿಟ್ಟು ಹಾಕಿರೋದ್ರಿಂದ ನಾನಿಲ್ಲಿ ಒಂದು ಅರ್ಧ ಪರ್ಸೆಂಟು ಬೇಯಿಸ್ಕೊಂಡು ತರಕಾರಿನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಬೀನ್ಸು, ಕ್ಯಾರೆಟು ಹಾಗೆ ಬಟಾಣಿ ಕಾಲಿಫ್ಲವರ್ ತೊಗೊಂಡಿದ್ದೀನಿ. ನಿಮಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಆ ತರಕಾರಿನ ಹಾಕ್ಕೊಳ್ಳಿ. ಇಲ್ಲಿ ನೀವು ಮಶ್ರೂಮ್ ಹಾಕೋಬೋದು, ಹಾಗೆ ಬೇಬಿ ಕಾರ್ನ ಸಹ ಹಾಕೋಬೋದು. ಅದು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಹಾಕ್ಕೊಂಡು ಇದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಹಾಕಿರೋಂತಹ ಎಣ್ಣೆ ತರಕಾರಿಯೂ ಸಹ ಬೆಂದುಬಿಟ್ಟು ಮೇಲ್ಗಡೆ ತೇಲಬೇಕು, ಅಲ್ಲಿವರೆಗೂ ಆದರೆ ಸಾಕಾಗುತ್ತೆ. ನೋಡಿ, ತರಕಾರಿನೆಲ್ಲ ನೀಟಾಗಿ ಫ್ರೈ ಆದಮೇಲೆ ಮೇಲ್ಗಡೆ ಎಣ್ಣೆ ಯಾವ ಥರ ನಿಂತ್ಕೊಂಡಿದೆ ಅಂತ, ಈ ಥರ ನಿಂತ್ಕೊಂಡ್ರೆ ತರಕಾರಿಗೂ ಸಹ ನೀಟಾಗಿ ನಾವು ಹಾಕಿರುವಂತಹ ಮಸಾಲ ನೀಟಾಗಿ ಇಟ್ಕೊಂಡಿರುತ್ತೆ. ಈ ಎಕ್ಸ್ಟ್ರಾ ಎಣ್ಣೆ ಇದೆಯಲ್ಲ, ನಾನು ತೆಗಿತಾ ಇದ್ದೀನಿ. ಏನಕ್ಕೆ ಅಂತ ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ನಮಗೆ ಒಂದು ಕಾಲು ಭಾಗದಷ್ಟು ಎಣ್ಣೆನ ತೆಗಿತಾ ಇದ್ದೀನಿ ನಾನು. ಅದಾದ ನಂತರ ಇದು ಇವಾಗ ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ರೈಸ್ನ ಸೇರಿಸ್ಕೊಂಬಿಡೋಣ. ನಾವೇನು ಮೊದಲೇ ಬಾಸುಮತಿ ರೈಸ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ರೈಸ್ನ ಇವಾಗ ಇದ್ರ ಮೇಲೆ ಹಾಕೋಬೇಕು. ನೀವು ಇಲ್ಲಿ 2 ಲೇಯರ್ ಆದರೂ ಮಾಡ್ಕೋಬೋದು. ನಾನಿಲ್ಲಿ 1 ಲೇಯರ್ ಮಾತ್ರ ಮಾಡ್ಕೊಂಡಿದ್ದೀನಿ. ಈ ಎಣ್ಣೆ ತೆಗೆದ್ಮೇಲೆ ನಾವು ಏನು ಮಾಡ್ಕೊಂಡಿರೋವಂತಹ ರೈಸ್ನ ಹಾಕ್ಕೊಂಡು ನೀಟಾಗಿ ಪೂರ್ತಿಯಾಗಿ ಈ ಪಾತ್ರೆ ತುಂಬ ಹರಡ್ಕೊಂಡು ರೈಸ್ ಆದ ನಂತರ ನಾನು ಈ ಪಾತ್ರೆನ ಕೆಳಗಿಳಿಸ್ಕೊಂಡು ಈ ಗ್ಯಾಸ್ ಸ್ಟೋವ್ ಮೇಲೆ ದಪ್ಪದಾಗಿರುವಂತಹ ತವಾನ ಇಟ್ಕೊಳ್ತಾ ಇದ್ದೀನಿ. ತವಾ ಏನಕ್ಕೆ ಅಂದರೆ ನಾವು ಡೈರೆಕ್ಟಾಗಿ ಒಲೆ ಮೇಲೆ ಇಟ್ಕೊಂಡು ದಮ್ ಕಟ್ಟಿಸ್ಕೊಂಬಿಟ್ರೆ ಕೆಳಗಡೆ ಸೀದೋಗೋಂತಹ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ತವಾದ ಮೇಲೆ ಇಟ್ಕೊಂಡು ದಮ್ ಕಟ್ಟಿಸ್ಕೊಂಡ್ರೆ ತಳ ಸೀದೋಗಲ್ಲ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಈ ತವಾದ ಮೇಲೆ ಇಟ್ಕೊಂಡು ದಮ್ ಕಟ್ಟಿಸ್ಕೊತಾ ಇದ್ದೀನಿ. ಇದಾದ ನಂತರ ಇಲ್ಲಿ ನಾವು ಮೊದಲೇ ಏನು ತೆಗೆದಿಟ್ಕೊಂಡಿದ್ವಲ್ಲ ಎಣ್ಣೆನ, ಅದನ್ನು ಇವಾಗ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಈ ಫುಡ್ ಕಲರ್ ಆಯಿತು, ಹಾಗೆ ಅರಿಶಿನ ಪುಡಿ ಆಯಿತು, ಅದೇನೂ ಹಾಕ್ಕೊತಾ ಇಲ್ಲ. ಆ ಎಣ್ಣೆಯಲ್ಲಿನೇ ಕಲರ್ ಇರುತ್ತೆ, ಹಾಗೆ ಹಾಕಿರೋಂತಹ ಮಸಾಲನೂ ಸಹ ಇಟ್ಕೊಂಡಿರುತ್ತೆ ಅನ್ನೋ ಕಾರಣಕ್ಕೆ ಆ ಎಣ್ಣೆನ ಮೇಲ್ಗಡೆ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ನಾವು ಏನು ಕರ್ದಿಟ್ಕೊಂಡಿದ್ವಲ್ಲ ಈರುಳ್ಳಿ, ಆ ಈರುಳ್ಳಿನೂ ಸಹ ನೀಟಾಗಿ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಪುದೀನ ಹಾಗೆ ಕೊತ್ತಂಬರಿನೂ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಇದಕ್ಕೆ ಈ ಪನ್ನೀರ್ ಇಷ್ಟ ಇದ್ದರೆ ಪನ್ನೀರ್ನು ಸಹ ಸೇರಿಸ್ಕೋಬಹುದು. ನನ್ನ ಮನೇಲಿ ಪನ್ನೀರ್ ತುಂಬಾ ಇಷ್ಟಪಡ್ತೀವಿ, ಹಾಗಾಗಿ ನಾನಿಲ್ಲಿ ಪನ್ನೀರ್ನ ಒಂದು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ದಮ್ ಕಟ್ಟಿಸ್ಕೋಬೇಕಾಗತ್ತೆ. ಒಂದು ಭಾರವಾಗಿರುವಂತಹ ಪಾತ್ರೆ ಅಥವಾ ಈ ಒಳಕಲ್ಲು ಬರುತ್ತೆ ನೋಡಿ, ಕುಟ್ಟಾಣಿ ಅಂತೀವಲ್ಲ, ಆ ಕುಟ್ಟಾಣಿನ ಇಟ್ಬಿಟ್ಟು ನೀವಿಲ್ಲಿ ಒಂದು 10ರಿಂದ 15 ನಿಮಿಷ ದಮ್ ಕಟ್ಟಿಸ್ಕೊಂಡ್ರೆ ರೆಡಿ ಆಗುತ್ತೆ ವೆಜ್ ದಮ್ ಬಿರಿಯಾನಿ. ಹಾಗೆ ನನಗೆ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ. ನಮ್ಮ ಮನೆಯಲ್ಲಿ ಎಲ್ರಿಗೂ ರಜೆ ಇರೋ ಟೈಮಲ್ಲಿ, ಅಂದರೆ ಈ ಭಾನುವಾರ ಶನಿವಾರ ಟೈಮಲ್ಲಿ ನಾವೆಲ್ಲರೂ ಮನೇಲಿ ಇರ್ತೀವಿ. ಅಂಥ ಟೈಮಲ್ಲಿ ಈ ಥರ ಏನಾದರೂ ವೆರೈಟಿ ಅಡುಗೆ ಮಾಡಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿನ್ನೋದು ಅಂದರೆ ತುಂಬಾ ಇಷ್ಟ. ಅದು ನನಗೆ ಅಡುಗೆ ಮಾಡೋದು ಅಂದ್ರೇ ಇಷ್ಟ. ನಾನು ಮಾಡಿರುವಂತಹ ಅಡುಗೆನ ಎಲ್ಲರೂ ಇಷ್ಟಪಟ್ಟು ತಿಂದರೆ ಇನ್ನಷ್ಟು ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ನನಗೆ ಟೈಮ್ ಇದ್ದಾಗಲೆಲ್ಲ ನಾನು ಬೇರೆ ಬೇರೆ ಥರದ ಅಡುಗೆನ ಮಾಡಿಬಿಟ್ಟು ಬಡಿಸ್ತಾ ಇರ್ತೀನಿ ನಮ್ಮ ಮನೇಲಿ. ನೋಡಿ, ಮಾತಾಡ್ತಾ ಮಾತಾಡ್ತಾನೆ ಇಲ್ಲಿ ವೆಜ್ ದಮ್ ಬಿರಿಯಾನಿ ಸಹ ರೆಡಿ ಆಯಿತು. ಕಲರ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಇದ್ರ ಫ್ಲೇವರ್ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನನ್ನ ಮಕ್ಕಳು ಸ್ಕೂಲಿಂದ ಮನೆಗೆ ಬಂದ ತಕ್ಷಣ, ಅಮ್ಮ ಏನೋ ವೆರೈಟಿಯಾಗಿ ಮಾಡಿದೆಯಲ್ಲಮ್ಮ, ಏನು ಸ್ಮೆಲ್ ಬರ್ತಾಯಿದೆ ಅಂತ ಅಡುಗೆ ಮನೆಗೆ ಬಂದು ನೋಡ್ತಾಯಿದ್ರು. ತುಂಬಾ ಚೆನ್ನಾಗಿ ಬಂದಿತ್ತು ಮಾತ್ರ ಈ ವೆಜ್ ಬಿರಿಯಾನಿ ಮಾತ್ರ ಸಖತ್ತಾಗಿತ್ತು. ನೋಡಿ ಇಲ್ಲಿ ಯಾವ ಥರ ಬಂದಿದೆ ಅಂದರೆ ಉದ್ರುದ್ರಾಗಿದೆ, ಹಾಗೆ ಕಲರ್ಫುಲ್ ಆಗಿದೆ. ಹಾಗೆ ನಾನಿಲ್ಲಿ ಅಚ್ಚ ಖಾರದ ಪುಡಿ, ಮನೇಲಿ ಮಾಡಿರೋಂತಹ ಅಚ್ಚ ಖಾರದ ಪುಡಿ ಹಾಕಿರೋದ್ರಿಂದ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿತ್ತು.
ಹಾಗೆ ಎಲ್ಲರೂ ಮನೇಲಿದ್ದಾಗ ಈ ಥರ ನಾವೇನಾದರೂ ವೆರೈಟಿಯಾಗಿ ಮಾಡಿಕೊಟ್ಟಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಲ್ವಾ? ಅದೇ ನಮಗೆ ಅಡುಗೆ ಮಾಡೋರಿಗೆ ತುಂಬಾ ಖುಷಿ ಆಗುತ್ತೆ. ನೋಡಿದ್ರಲ್ವ, ವೆಜ್ ದಮ್ ಬಿರಿಯಾನಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಮನೇಲೂ ಸಹ ಅಷ್ಟೇ ಇಷ್ಟಪಟ್ಟು ತಿಂದರು. ಸಖತ್ತಾಗಿ ಟೇಸ್ಟಿಯಾಗಿ ಬಂದಿತ್ತು. ಇದ್ರ ಜೊತೆಗೆ ಯಾವುದೇ ರಾಯ್ತ ಏನೂ ಬೇಡ. ನಾನಿಲ್ಲಿ ಈರುಳ್ಳಿ ಸೌತೆಕಾಯಿ ಜೊತೆಗೆ ಮಾತ್ರ ಸರ್ವ್ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಿದ್ರೆ ನಾನು ಮಾಡಿರುವಂಥ ಈ ವೆಜ್ ದಮ್ ಬಿರಿಯಾನಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. Thank you.